ಬೆಂಗಳೂರಿನಿಂದ ಬೈಕ್ ಕಳ್ಳತನ ಮಾಡಿ ಬರುತ್ತಿದ್ದ ವೇಳೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಬೀರೂರು ರಸ್ತೆಯ ಮಧ್ಯದಲ್ಲಿ ಡಸ್ಟರ್ ಕಾರಿಗೆ ಮುಖಾಮುಖಿ ಡಿಕ್ಕಿ. ತಕ್ಷಣ ಸ್ಥಳೀಯರು ಕರೆ ಮಾಡಿ ಕಡೂರಿನ ಆಂಬುಲೆನ್ಸ್ ಚಾಲಕ ಅಜೀಜ್ ಸ್ಥಳಕ್ಕೆ ಬಂದರು. ಪ್ರಥಮ ಚಿಕಿತ್ಸೆಗಾಗಿ ಕಡೂರಿನ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಂಬುಲೆನ್ಸ್ ಚಾಲಕ ಅಜೀಜ್ ರವರಿಗೆ ಕೊಂಚ ಅನುಮಾನ ಉಂಟಾಯಿತು. ತಕ್ಷಣ ಈತನ ಫೋಟೋ ಹಾಗೂ ವಿಡಿಯೋವನ್ನು ತನ್ನ ವಾಟ್ಸಪ್ ಗ್ರೂಪ್ನಲ್ಲಿ ಹಂಚಿಕೊಳ್ಳುತ್ತಾನೆ. ಈತನನ್ನು ಕರೆದುಕೊಂಡು ಚಿಕ್ಕಮಗಳೂರು ಜಿಲ್ಲೆಯ ಆಸ್ಪತ್ರೆಗೆ ಕರೆದುಕೊಂಡು ಬಂದಾಗ ಕಾರವಾರ ಪೊಲೀಸ್ ಠಾಣೆಯಿಂದ ಕರೆ ಬರುತ್ತೆ. ಆತನನ್ನು ಆಸ್ಪತ್ರೆಯಲ್ಲಿ ದಾಖಲಿಸಿ ಅಂತ ಹೇಳುತ್ತಾರೆ. ಈತನನ್ನು ಕಾರವಾರ ಮೂಲದವನಾಗಿದ್ದು ಈತನ ಹೆಸರು ಆನಂದ. ಈತನನ್ನು ಆಸ್ಪತ್ರೆಗೆ ದಾಖಲಿಸುವಂತ ಸಂದರ್ಭದಲ್ಲಿ ಈತ ಓಡಿ ಹೋಗಿದ್ದಾನೆ. ಕಡೂರಿನ ಆಂಬುಲೆನ್ಸ್ ಚಾಲಕ ಅಜೀಜ್ ನ್ಯಾಷನಲ್ ಮೀಡಿಯಾ Karnataka ಕ್ಕೆ ಈ ಘಟನೆಯ ಮಾಹಿತಿ ನೀಡಿದರು.
ಹಾಕಿದ್ರಿ ಗೊತ್ತಾ ಒಂದು ಗ್ರೂಪ್.
ಹಾಂ ಸರ್, ಅದು ಫೋಟೋ ಹಾಕ್ತೀನಿ ಸರ್. ಈಗ ಅವನಿಗೆ ಆಕ್ಚುಲಿ ಬೈಕಿಂದೆಲ್ಲ ಇಳಿದು ಒಂದು ಆಂಬುಲೆನ್ಸ್ ಇಳಿಸ್ಬಿಟ್ಟು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಅಲ್ಲಿ ಸ್ಲಿಪ್ ಮಾಡ್ಸೋಷ್ಟೊತ್ತಿಗೆ ಹಿಂದ್ಗಡೆ ತಿರುಗಿ ನೋಡ್ತೀನಿ, ಇಲ್ಲ ಓಟು.
ಹಾಂ ಸರ್. ಹಾಂ ಹಾಂ.
ಹಾಂ ಸರ್.
ಎಲ್ಲಿ ಚಿಕ್ಕಮಗಳೂರು ಅವನೇನಾ ಸರ್ ಅವರು? ಎಲ್ಲಿ ಅವರು?
ಹಾಂ ಸರ್, ಚಿಕ್ಕಮಗಳೂರೇ. ಅಲ್ಲ, ಅದು ಪ್ರಾಪರ್ ಚಿಕ್ಕಮಗಳೂರು ಅಲ್ಲ ಸರ್ ಒಂದು.
ಹೌದಾ?
ನಾನು ಕಡೂರಿಂದ ಚಿಕ್ಕಮಗಳೂರಿಗೆ ಕರ್ಕೊಂಬಂದ್ ಬಿಟ್ಟಿದ್ದು.
ಒಂದು ಆ ವ್ಯಕ್ತಿನ ನೀವು ಕಡೂರಿಂದ ಚಿಕ್ಕಮಗಳೂರು ಕರ್ಕೊಂಡೋಗಿ ಬಿಟ್ರಾ?
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ. ಅಲ್ಲಿಂದ ಬೈಕ್ ಕಳ್ತನ ಆಗಿದೆಯಾ?
ಸರ್, ಅದು ಆಕ್ಚುಲಿ ಬೆಂಗಳೂರಲ್ಲಿ ಅಂತ ಬೈಕ್ ಕಳ್ತನ ಆಗಿದ್ದಿದ್ದು ಅದು.
ಹಾಂ
ಬೈಕ್ ಕಳ್ತನ ಆಗ್ಬಿಟ್ಟು ಬೀರೂರು, ಕಡೂರು ಬೀರೂರು ಮಧ್ಯದಲ್ಲಿ ಅವ್ನು ಡಸ್ಟರ್ ಕಾರಿಗೆ ಗುದ್ಸ್ಯಾನೆ.
ಹಾಂ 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 ಹಾಂ
ಡಸ್ಟರ್ ಕಾರಿಗೆ ಗುದ್ದಿಸ್ಬಿಟ್ಟು ಇವನಿಗೆ ಪೆಟ್ಟಾಗಿ ಅವಾಗ ಅವ್ನು ಕೆಳಗೆ ಬಿದ್ದ.
ಹಾಂ
ಒಂದಲ್ಲಿ ಪಬ್ಲಿಕ್ ಫೋನ್ ಮಾಡಿ ನಾನು ಹೋಗ್ಬಿಟ್ಟು ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ ಕಡೂರಿಗೆ.
ಹಾಂ
ಕಡೂರು ಹಾಸ್ಪಿಟ್ಲಿಗೆ ಕರ್ಕೊಂಡು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಮಾಡಿಸ್ದೆ.
ಹಾಂ
ಆಮೇಲೆ ಅಲ್ಲಿಂದ ಇಲ್ಲ ಆಗಲ್ಲ, ಅವನಿಗೆ ರೆಫರ್ ಚಿಕ್ಕಮಗಳೂರಿಗೆ ಕರ್ಕೊಂಡು ಹೋಗ್ರಿ. ಬ್ಲೀಡಿಂಗ್ ಜಾಸ್ತಿ ಆಗ್ತಿತ್ತು ಸರ್ ಅವನಿಗೆ.
ಹಾಂ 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 ಹಾಂ
ಬ್ಲೀಡಿಂಗ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಚಿಕ್ಕಮಗಳೂರಿಗೆ ಕರ್ಕೊಂಬಂದು ಬಿಟ್ಟೆ ಸರ್.
ಹಾಂ.
ಅಷ್ಟೊತ್ತಿಗೆ ಕಾರವಾರ ಪೊಲೀಸ್ನವರು ಫೋನ್ ಮಾಡಿದ್ರು ನನಗೆ.
ನಿಮಗೆ ಫೋನ್ ಮಾಡಿದ್ರಾ?
ಕಾರವಾರ ಪೊಲೀಸ್ನವರು ಫೋನ್ ಮಾಡಿದ್ರು.
ಹಾಂ
ಸರ್ ಬೈಕ್ ಎಲ್ಲಿದೆ ಸರ್? ಬೈಕ್ ದೂರ ಸ್ಟೇಷನ್ ಅಲ್ಲಿ ಸಿಗುತ್ತೆ.
ಹಾಂ
ಇವನ್ ಇಲ್ಲಿದೆ, ಇವನಿಗೆ ಅಲ್ಲಿ ಚಿಕ್ಕಮಗಳೂರು ಹಾಸ್ಪಿಟ್ಲಲ್ಲಿ MLC ಮಾಡಿಸ್ಬಿಟ್ಟು ಅಡ್ಮಿಷನ್ ಮಾಡ್ತೀರಿ ಅಂದ್ರು.
ಹಾಂ.
ನಾನು ಬರೀ ನಿಂತ್ಕೊಂಡು ಅಲ್ಲಿ MLC ಬರೀ ಎಮರ್ಜೆನ್ಸಿ ಹತ್ರ ನಿಂತ್ಕೊಂಡು ಸ್ಲಿಪ್ ತಗೊಂಡ್ಬಿಟ್ಟು ಅಡ್ಮಿಷನ್ ಅಂತ ಹೋಗ್ತಿದ್ದೆ ಅಷ್ಟೇ. ತಿರುಗಿ ನೋಡ್ತೀನಿ, ಇವ್ನು ಇಲ್ವೇ ಇಲ್ಲ.
ಅವನ ಹೆಸರು ಏನು? ಎಲ್ಲಿ ಅವನು, ಎಲ್ಲಿ ಅವರು ಅಂತೇಳಿ ಏನಾದ್ರು ಮಾಹಿತಿ ಕೊಟ್ರಾ?
ಆನಂದ ಅಂತೇಳಿ, ಅವನ ಹೆಸರು ಆನಂದ್ ಅಂತೇಳಿ ಸರ್. ಕಾರವಾರ, ಕಾರವಾರ.